ಬಸವನ ಬಾಗೇವಾಡಿ ಪಟ್ಟಣದ ಸೈನಿಕ ಕಲ್ಯಾಣ ಮಂಟಪದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ವತಿಯಿಂದ ಇಂದು ಸಮಾಲೋಚನಾ ಸಭೆ ನಡೆಸಿ ಬಸವನ ಬಾಗೇವಾಡಿ ತಾಲೂಕಿನ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟುವ ಬಗ್ಗೆ ಮತ್ತು ತಾಲೂಕಿನಲ್ಲಿ ಎಸ್ಸಿ ಎಸ್ಟಿ ಜನರು ಹೆಚ್ಚು ವಾಸಿಸುವ ಗ್ರಾಮಗಳಿಗೆ ತಾಲೂಕು ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಭೇಟಿ ಕೊಟ್ಟು ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ ಸಂವಿಧಾನದ ಹಕ್ಕು ಮತ್ತು ರಕ್ಷಣೆ ಪಡೆದುಕೊಳ್ಳುವ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ಅಂಗೀಕರಿಸಲಾಯಿತು. ಸಮಾಲೋಚನಾ ಸಭೆಯಲ್ಲಿ ಜಿಲ್ಲಾ ಸಂಚಾಲಕರಾದ ಅರವಿಂದ ಡಿ ಸಲವಾಡಗಿ, ಜಿಲ್ಲಾ ಮಹಿಳಾ ಸಂಘಟನಾ ಸಂಚಾಲಕಿ ಸಾವಿತ್ರಿ ಗೊರವೇರ, ಬಸವನ ಬಾಗೇವಾಡಿ ತಾಲೂಕು ಸಂಚಾಲಕರಾದ ಅಶೋಕ ಗೊರವೇರ, ಕೋಲಾರ ತಾಲೂಕು ಸಂಚಾಲಕಿ ಸವಿತಾ ತಲವಾಡ, ನಿಡಗುಂದಿ ತಾಲೂಕು ಸಂಚಾಲಕರು ಮೌನೇಶ್ ಹೆಬ್ಬಾಳ, ವಾಲ್ಮೀಕಿ ಸಮಾಜದ ಮುಖಂಡರು ಪ್ರಭು ದಳವಾಯಿ ಪಾಲ್ಗೊಂಡಿದ್ದರು.
ಮಟ್ಟಾಳ ಗ್ರಾಮದಲ್ಲಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಸುಮಾರು ಹತ್ತೊಂಬತ್ತು ಮಂದಿ ಮೇಲೆ ಕೇಸ್ ಆಗಿದೆ. ಇನ್ನುವರೆಗೆ ನಾವು ಕೂಡ ಕೋರ್ಟಿಗೆ ಸ್ಥಿತಿ ಬಂದಿದೆ. ಹೋರಾಟಗಾರರಿಗೆ ಇವು ಜೈಲು, ಕೋರ್ಟು ಯಾವುದು ಇಲ್ಲ. ಯಾಕಂದ್ರೆ ಹೋರಾಟಗಾರರು ಯಾವುದೇ ವ್ಯಕ್ತಿಗೆ ಅನ್ಯಾಯ ಸಂದರ್ಭದಲ್ಲಿ ನಾವು ನಿಷ್ಠರಾಗಿರ್ಬೇಕು ಮೊಟ್ಟ ಮೊದಲನೇದಾಗಿ. ಯಾಕಂದ್ರೆ ದಲಿತ ಸಂಘರ್ಷ ಸಮಿತಿ ಏನಾಯ್ತಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ನಾವು ಈ ಮೂರ ತತ್ವಗಳನ್ನು ಮೊದಲು ಅಳವಡಿಸಬೇಕು. ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ ಸದೃಢರಾಗಬೇಕಾದ್ರೆ ನಾವು ಸಂಘಟನೆ ಜೊತೆಗೆ ಆರ್ಥಿಕವಾಗಿ ಬಲಪಡಿಸಬೇಕಂತಂದ್ರೆ ಸಾಕಷ್ಟು ಸರ್ಕಾರಿ ಯೋಜನೆಗಳು ನಮ್ಗೆ ಬರ್ತಾ ಇದ್ದಾವೆ, ಮಹಿಳೆಯರಿಗೆ ಕೂಡ ಬರ್ತಾ ಇವೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಮಹಿಳೆಯರಿಗೆ ತಾಲೂಕು ಸಂಚಾಲಕರು ಈಗಾಗಲೇ ಮೇಡಮ್ ಆಗಿದ್ದಾರೆ. ಅವರು ಸಾವಿತ್ರಿ ಮೇಡಮ್ ತಾವು ಭೇಟಿ ಆಗಬಹುದು. ಭೇಟಿ ಆಗಪ್ಪ ಅಂದ್ರೆ ಎಲ್ಲ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಎಲ್ಲ ಸಮುದಾಯದಲ್ಲಿ ಅವರು ಯಾವುದೇ ಯೋಜನೆಗಳು ಬಂದ್ರೆ ತಮಗೆ ದೊರಕಿಸುವಂತ ಕೆಲಸ ಪ್ರಾಮಾಣಿಕ ಮಾಡ್ತಾರೆ ಅಂತೇಳಿ ಹೇಳ್ತಾ ಇಲ್ಲಿವರೆಗೆ ಮಾತಾಡಲು ಅವಕಾಶ ಕೊಟ್ಟಂತ ನಾನು ಎಲ್ಲರಿಗೂ ವಂದಿಸಿ ನಾನು ಜೈ ಭೀಮ್, ಜೈ ಭೀಮ್, ಜೈ ಕರ್ನಾಟಕ. ಓಕೆ, ಇದುವರೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಿರ್ವಹಿಸಲಿಕ್ಕೆ ಕಾರಣೀಭೂತರಾದ ನನ್ನೆಲ್ಲ ಇಂದ್ರನಗರ ಮಹಿಳಾ ಮಣಿಗಳೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಕೋಲಾರ ಭಾಗದ ಮತ್ತು ಇಲ್ಲಿ ನಮ್ಮ ಹಿರಿಯರಾದ ಕೆಂಚವಕ್ಕವರು, ನಮ್ಮ ಪ್ರಭು ದಳವಾಯಿ ಅವರು, ಮೌನೇಶ್ ಅವರು, ರಮೇಶ್ ರಮೇಶ್ ಅವರು ಮತ್ತು ಸವಿತಾ ಮೇಡಮ್ ಅವರು ಮತ್ತು ಸಾವಿತ್ರಿ ಮೇಡಮ್ ಅವರು, ಎಲ್ಲರೂ, ಅಶೋಕ್ ಅವರು, ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮ ಇನ್ನು ಮುಂದಿನ ದಿನಮಾನದಲ್ಲಿ ದೊಡ್ಡ ಪ್ರಮಾಣದಾಗ ಬೆಳೀಲಿಕ್ಕೆ ತಾವು ಇದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಜೈ ಹಿಂದ್, ಜೈ ಪ್ರಬುದ್ಧ ಭಾರತ್.
ಎಲ್ಲರಿಗೆ ಜೈ ಭೀಮ್. ಎಲ್ಲ ಅಕ್ಕ ತಂಗಿಯರ, ಅಣ್ಣ ತಮ್ಮ.
ಅಂತವ್ರಿಗೆ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಿಗೇ ಏನೇ ಕಷ್ಟ ಆಗಲಿ, ಏನೇ ಸಮಸ್ಯೆ ಆಗಲಿ, ಪ್ರತಿಯೊಂದು ಸಮಸ್ಯೆಗೆ ಬಂದು ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀವಿ. ಈ ಅರವಿಂದ್ ಸರ್ ಇದೊಂದು ಫಂಕ್ಷನ್ ಯಾಕೆ ಇಟ್ಟಿದ್ದಾರೆ ಅಂದ್ರೆ,
ಅರವಿಂದಣ್ಣ ಅಂತ ಅರವಿಂದ ಅರವಿಂದಣ್ಣ ಜಾಗದ.
ಅರವಿಂದ್ ಅಣ್ಣಾರು ಪ್ರತಿಯೊಂದು ನಾವು ಕೆಲಸ ಮಾಡೋದು, ಅವರು ನಮ್ಗೆ ಸಪೋರ್ಟ್ ಮಾಡತ್ತಾರ. ನಾವು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ.
ವರದಿ ಉಸ್ಮಾನ್ ಭಗವಾನ್, Janata Times seven, Basavana Bagewadi.